ಇಷ್ಟೊತ್ತಿಗೆ ಪೂಜೆ ಮಾಡಿದ್ರೆ ಆಗ್ಯಪ್ಪತ್ತು.
ನಮಸ್ಕಾರ ಎಲ್ರಿಗೂ, welcome to Saviruchi ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾಗರ ಪಂಚಮಿ ಹಬ್ಬದ ದಿನ ಯಾವ ರೀತಿ ಪ್ರಿಪೇರ್ ನಡೀತಾ ಇದೆ ನಮ್ಮ ಮನೇಲಿ, ಪೂಜೆ ಆಗಿರ್ಬೋದು, ದಿನಸಿ ಅಂದರೆ ಪೂಜೆಗೆ ಮಾಡಬೇಕಾಗಿದ್ದ ಅಂಥ ಒಂದು ನೈವೇದ್ಯಗಳಾಗಿರ್ಬೋದು, ಮತ್ತು ಪೂಜೆ ನಾಗಪ್ಪ ಹಾಲು ಎರೆಯೋದಾಗಿರ್ಬೋದು, ಎಲ್ಲನೂ ಈ ಒಂದು ವಿಡಿಯೋದಲ್ಲಿ ಇದೆ. ನಮ್ಮ ಸಂಸ್ಕೃತಿ ಪ್ರಕಾರ ನಾವು ಇಲ್ಲಿ ನಮ್ಮ ಮನೆಯಲ್ಲಿ ನಾವು ಹಾಲು ಎರಿತಾ ಇರೋದು ಇಲ್ಲಿ ನೋಡ್ತಿರ್ಬೋದು. ಬೆಳಗಿನ ಜಾವ ಕರೆಕ್ಟ್ ಐದು ಗಂಟೆ ಆಗಿದೆ ಸ್ನೇಹಿತರೆ. ಎಲ್ಲ ಸ್ನಾನ ಗೀನ ಮಾಡಿಕೊಂಡು ನಮ್ಮದು ಮೈಂಡಲ್ಲಿ ಏನಿತ್ತಪ್ಪ ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಹಾಲು ಹಾಕ್ಬೇಕನ್ನೋದಿತ್ತು. ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಈ ರೀತಿ ನೈವೇದ್ಯಕ್ಕಂತ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ರೈಸ್ ಆಗ್ತಾಯಿದೆ. ಜೊತೆಗೆ ಇಲ್ಲಿ ಸಿಹಿಗಾರ್ಗೆನ ಮಾಡ್ತಾಯಿದ್ದೀವಿ. ಅದು ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ, ಸಿಹಿಗಾರ್ಗೆ. ಮತ್ತು ಅಂದರೆ ನಮ್ಮ ಪ್ರತಿ ವರ್ಷವೂ ಯಾವ ರೀತಿ ಮಾಡ್ತಾಯಿದ್ವಿ ಅಂದರೆ ಅದೇ ರೀತಿ ಇಲ್ಲಿ ನಾವು ಮಾಡ್ತಾಯಿರೋದು ನೋಡ್ತಿರ್ಬೋದು. ಸಿಹಿಗಾರ್ಗೆ ಅಂದರೆ ನೈವೇದ್ಯಕ್ಕೆ ಬೇಕಲ್ವ, ಅದಕ್ಕೋಸ್ಕರ ಬೇಗ ಎದ್ಬಿಟ್ಟು ಮಾಡ್ತಾಯಿರೋದು. ರೈಸ್ ಆಯಿತು, ಸಿಹಿಗಾರ್ಗೆ ಆಯಿತು. ಇವಾಗ ಬೇಳೆ ರುಬ್ಬಬೇಕಾಗಬೇಕು. ಯಾಕಪ್ಪ ಅಂತಂದರೆ ಅಲಸಂದಿ ಬೇಳೆ ಕೂಡ ಅದು ನೈವೇದ್ಯಕ್ಕೆ ಬೇಕೇ ಬೇಕು. ಯಾಕಂದರೆ ಹಿರಿಯರು ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ ಆಲ್ರೆಡಿ. ಅಲಸಂದಿ ವಡೆ ಮತ್ತು ಕಲ್ಪಟ್ಲಕಾಯಿ, ಪಡವಲಕಾಯಿ ಅಂತೀವಲ್ವ, ಆ ಪಡವಲಕಾಯಿ ಬೋಂಡ ಆ ರೀತಿ ಅದನ್ನೆಲ್ಲನೂ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಹಬ್ಬ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಈ ನಾಗರ ಪಂಚಮಿ ಬಂತಂದರೆ ಮುಗೀತು ಸ್ನೇಹಿತರೆ. ದಿನಸಿ ಐಟಮ್ಮು ಮಾಡಿ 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 ಸಾಕಾಗುತ್ತೆ. ಮತ್ತು ತಿಂದು ತಿಂದು ಕೂಡ ಅಷ್ಟೇ ಸಾಕಾಗುತ್ತೆ. ರೈಸ್ಗೆ ನಾನು ಅಳ್ ಅಳ್ಳೋಕೆ ಬಿಟ್ಟೆ, ರೈಸ್ ಆಯಿತು. ಇಲ್ಲೊಂದಿಷ್ಟು ನೈವೇದ್ಯಕ್ಕೆ ಮಾಡಿ ಎತ್ತಿಟ್ಬಿಡ್ತೀನಿ ಅಡ್ವಾನ್ಸಾಗಿ. ಯಾಕಂತಂದರೆ ಮಕ್ಕಳು ಎದ್ದರೆ ಕಷ್ಟ, ಮಕ್ಕಳು ಮತ್ತು ತಿನ್ನೋದು, ಮಕ್ಕಳು ದೇವ್ರ ಸಮಾನ ಅಂತಾರೆ. ಬಟ್ ಏನೋ ಗೊತ್ತಿಲ್ಲ, ನಮಗೆ ಆ ಥರ ಏನೋ ಇಷ್ಟ ಆಗಲ್ಲ. ಫಸ್ಟ್ ಇಲ್ಲಿ ಮಾಡಿ ನೈವೇದ್ಯಕ್ಕೆ ಮಾಡಿ ಎತ್ತಿಟ್ಬಿಡ್ತೀನಿ. ಯಾಕಂತಂದರೆ ಫಸ್ಟ್ ನಾನು ಸ್ನಾನ ಮಾಡಿದ ತಕ್ಷಣ ಇಲ್ಲಿ ನೈವೇದ್ಯಕ್ಕೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನೂ ಪೂಜೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಪೂಜೆ ನಮ್ಮ ಆಂಟಿ ಮಗಳು ಮಾಡ್ತಾಳೆ. ನಾನಲ್ಲಿ ಪೂಜೆ ಮಾಡ್ಕೊತ ನಿಂತ್ಕೊಂಡ್ರೆ ಇದು ಯಾವುದೋ ಅಡುಗೆ ಮನೇಲಿ ಕೆಲಸ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಪೂಜೆ ಬಿಟ್ಬಿಟ್ಟೆ ಇವತ್ತು, ನಾ ಅವಳೇ ಮಾಡ್ತಾಳೆ ಅಂತಂದ್ಬಿಟ್ಟು. ಹಾಗಾಗಿ ಇವಾಗ ಅಡುಗೆನೆಲ್ಲ ನಾನು ಕರೆದು ಎತ್ತಿಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಇಲ್ಲಿ ಏನಿಲ್ಲ ಸ್ನೇಹಿತರೆ, ಗೋಧಿ ಹಿಟ್ಟಿಂದ ಮಾಡ್ಬೋದು ಇದನ್ನು. ಗೋಧಿ ಹಿಟ್ಟಿಂದಿನ ಕಲಸ್ಬಿಟ್ಟು ಬೆಲ್ಲ ಪಾಕ ಬರಲೇಬೇಕಂತ ಏನಿಲ್ಲ. ಬೆಲ್ಲನ ಮತ್ತು ಸ್ವಲ್ಪ ಎಳೆ ಪಾಕ ಕಾಸ್ಕೊಂಡು ಈ ರೀತಿ ಹಿಟ್ಟು ಕಲಿಸ್ಕೊಂಡು ಈ ರೀತಿ ಹಾಕೋದ್ರಿಂದ ಗಾರ್ಗೆ ಮಾತ್ರ ತುಂಬ ಸ ಚೆನ್ನಾಗಿ ಶೇಪ್ ಅಂತೂ ಏನಿಲ್ಲ, ನಮ್ಗೆ ಯಾವ ರೀತಿ ಬರುತ್ತೆ ಸುಮ್ಮನೆ ಕೈಲಿಂದ ಈ ರೀತಿ ಹಾಕಿದ್ದೀನಿ.
ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ಬರುತ್ತೆ.
ಯಾವಾಗಲೂ ಇದೇ ರೀತಿ ಹಾಕೋದು. ಆಲ್ರೆಡಿ ಆಯಿತು, ನಾನು ಗ್ಯಾಸ್ ಆಫ್ ಮಾಡಿದೆ. ನೈವೇದ್ಯಕ್ಕೆ ಎಷ್ಟು ಬೇಕು ಅಷ್ಟೇ ನಾನು ಮಾಡ್ಕೊಂಡಿರೋದು. ಇಲ್ಲಿ ಅಲಸಂದಿ ಬೇಳೆನ ಅಕ್ಕ ರುಬ್ಬಿಗೆ ರುಬ್ಬ ಗ್ರೈಂಡರಿಗೆ ಹಾಕ್ತಾಯಿದ್ದಾರೆ ಸ್ನೇಹಿತರೆ. ಅವರು ಕೂಡ ಗ್ರೈಂಡರಿಗೆ ಹಾಕ್ತಾಯಿದ್ದಾರೆ. ಯಾಕಂತಂದರೆ ಮಿಕ್ಸಿ ಮಾಡೋದು ಅಷ್ಟೊಂದು <laughs> ಚೆನ್ನಾಗಿ ಬರಲ್ಲ. ಹಾಗಾಗಿ ಗ್ರೈಂಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನೊರೆ ಬರುತ್ತೆ ಅಲ್ವ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲನೂ ಫಸ್ಟು ಒಂದು ರೌಂಡು ತಿರುಗಿಸ್ಕೊಂಡು ಆಮೇಲೆ ಬೇಳೆನ ಹಾಕ್ತಾಯಿರೋದು. ಘಮ ಘಮ ಆಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಪಡವಲಕಾಯಿ ಚಿಕ್ಕ ಚಿಕ್ಕದಾಗಿ ಸಿಕ್ಕಿತ್ತು, ಅದಕ್ಕೋಸ್ಕರ ಇಲ್ಲಿ ಚಿಕ್ಕ ಚಿಕ್ಕದಾಗೆ ನಾವು ಇಲ್ಲಿ ತೊಗೊಂಡ್ಬಿಟ್ಟು, ಈ ಇದು ಸೀಸನ್ ಸ್ನೇಹಿತರೆ, ತು ಯಾಕಂತಂದರೆ ದೊಡ್ಡದಾಗಿ ಬಿಟ್ಟಿರಲಿಲ್ಲ, ಯಾಕಂದರೆ ಎಲ್ಲರಿಗೂ ಯೂಸ್ ಬೇಕು, ಯೂಸ್ ಮಾಡ್ಕೋಬೇಕಲ್ಲ, ಹಾಗಾಗಿ ಸಿಕ್ಕಿದ್ದೇ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ತಾಯಿರೋದು. ಈ ರೀತಿ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಬೋಂಡಾಗೆ ಯಾವ ರೀತಿ ಬೇಕೋ ಆ ರೀತಿನ ಕಟ್ ಮಾಡ್ಕೊತಿದ್ದೀನಿ. ಇದು ತುಂಬ ಎಳೆದಿತ್ತು, ಹಾಗಾಗಿ ಬೀಜ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಆದ್ರೂ ತೆಗಿ ತೆಗಿ ತೆಗಿಯೋಣ ಅಂತ ಅಂದ್ಕೊಂಡು ತೆಗೆದ್ರೆ ಬೋಂಡ ತುಂಬ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ ಮಾಡಿದ್ದು. ನೋಡ್ತಿರ್ಬೋದು ಎಲ್ಲನೂ ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ನಮ್ಮ ಆಂಟಿ ಮಗಳು ನೋಡ್ತಾ ಇರ್ಬೋದು, ಅವಳು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತ ಇದ್ದಾಳೆ. ಯಾಕಂತಂದರೆ ಇಲ್ಲಿ ಅಲಸಂದೆ ಬೇಳೆಗೆ ಗ್ರೈಂಡರಿಗೆ ಹಾಕಿದ್ವಲ್ಲ, ಅದು ಕೂಡ ಚೆನ್ನಾಗಿ ಬಂತು, ರುಬ್ಕೊಂಡ್ವಿ. ಅದನ್ನು ಕೂಡ ಏನೆಲ್ಲ ಬೇಕೋ ಅದೆಲ್ಲ ನೈವೇದ್ಯಕ್ಕೆ ಒಂದು ಬೌಲಲ್ಲಿ ಹಾಕಿಟ್ಬಿಟ್ರೆ ನೈವೇದ್ಯ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಇಲ್ಲಿ ತೆಗೆದು ತೆಗೆದು ಹಾಕ್ತಾಯಿರೋದು.
ಹಾಲು ಹೋಯ್ಕೊಂಬರಕ್ ಫಸ್ಟ್ ಹೋಗಿ ಹಾಲು ಹೋಯ್ಕೊಂಬಂದು ಆಮೇಲೆ ಏನಿದ್ರು
ಮನೆಯಲ್ಲೇ ಬೇಕು ಮತ್ತು ಹೊರಗಡೆ ಅಲ್ಲಿ ಬಾವಿ ಹತ್ರ ಹೋಗಬೇಕು ಸ್ನೇಹಿತರೆ ನೈವೇದ್ಯ ಮಾಡಲಿಕ್ಕೆ. ಅದಕ್ಕೋಸ್ಕರ ನನ್ನ ಮಗ ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಒಳಗಡೆ ಬಂದ. ಅವನು ಕೂಡ ಇಲ್ಲಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊತ ಇದ್ದಾಳೆ. ನಂದು ಸುಮ್ಮನೆ
ತಿನ್ಲ.
ಕೆಲಸ ನಡೀತಾಯಿದೆ. ನಾನು ಹೆಣ್ಮಕ್ಳಿಗೆ ಏನೋ ಗೊತ್ತಿಲ್ಲ, ಹಬ್ಬ ಬಂತಂದರೆ ಈ ಕಿವಿ ಓಲೆ ಹಾಕ್ಕೊಳ್ಳೋದು, ನೆಕ್ಲೇಸ್ ಹಾಕ್ಕೊಳ್ಳೋದು, ಸರಗಳು ಹಾಕ್ಕೊಳ್ಳೋದು ಅದೇ ನಡೆಯುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಇಲ್ಲಿ ಒಳಗಡೆ ಬಂದು ಯಾವ ತೊಗೋಬೇಕು, ಯಾವನ್ನ ಹಾಕ್ಕೋಬೇಕು ಅಂತಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಯಾವ್ದು ಇಷ್ಟ ಬಂತೋ ಅದನ್ನು ಹಾಕ್ಕೊಂಡೆ. ಒಂದು ಎರಡು ಮೂರು, ನನಗೇನು ಜಾಸ್ತಿ ಇಲ್ಲ ಸ್ನೇಹಿತರೆ, ಒಂದು ಮೂರಿಂದ ನಾಲ್ಕು ಜೊತೆ ಇದ್ದಾವೆ ಅಷ್ಟೇ, ತುಂಬ ಜಾಸ್ತಿ ಏನಿಲ್ಲ. ಹಾಗಾಗಿ ಅಕ್ಕಗೆ ಒಂದು ಜೊತೆ, ನನಗೆ ಒಂದು ಜೊತೆ ತೆಗೆದಿಟ್ಟು ನೋಡ್ತಾ ಇರ್ಬೋದು. ಇದು ಅವಾಗ ತೊಗೊಂಡಿದ್ದು ಗೋಲ್ಡು, ನಮ್ಮ ಅಕ್ಕ ಅವ್ರ ಹಸ್ಬೆಂಡ್ ಕೊಡಿಸಿರೋಂಥ ನೆನಪಿನ ಕಾಣಿಕೆ ಇದು. ನಿಜವಾಗ್ಲೂ ಮರೆಯೋಕ್ಕಾಗಲ್ಲ, ಎಷ್ಟು ಗಟ್ಟಿ ಇದ್ದಾವೆ ಗೊತ್ತಾ ಸ್ನೇಹಿತರೆ. ತುಂಬ ದಿನ, ತುಂಬ ವರ್ಷ ಆಯಿತು ಅವ್ನು ತೊಗೊಂಡು. ಇದು ಅಮ್ಮ ಕೊಟ್ಟಿರೋದು ನೆನಪಿಗೆ ನಮಗೆ ಅಂತ ಅಮ್ಮ ಕೊಟ್ಟಿರೋದು. ನನ್ನ ಮಗಳಿಗೆ ಏನಾದರೂ ಮಾಡ್ಕೊ ನೀನು ಅಂತ ಕೊಟ್ಟಿದ್ದಾರೆ, ಇದು ನೆನಪಿರಲಿ ಅಂತ ಹಂಗೆ ಇಟ್ಟಿದ್ದೀನಿ. ಅದಕ್ಕೆ ಕೆಳಗಡೆ ಏನಾದರೂ ಎಂಗೇಜ್ ತೊಗೊಂಡ ಹಾಕ್ಕೊಳಕು ಅಂತ. ಇದೇ ನನ್ನ ಮಗಳಿಗೆ, ನನ್ನ ಮಗಳಿಗೆ ಒಂದು ನಾರೆದಟ್ಟಿ ಅಂತ ಮಾಡಿದ್ವಿ ಸ್ನೇಹಿತರೆ. ಅದು ಅಪ್ಪ ತಂದು ಕೊಟ್ಟಿದ್ದರು ಒಂದು ಕಿವಿ ಓಲೆ ಚಿಕ್ಕದಾಗಿ. ಯಾವಾಗ ತುಂಬ ಚಿಕ್ಕಗೆ ನಾಲ್ಕು ವರ್ಷ ಅಂದರೆ ಸಣ್ಣವಳಲ್ಲ, ಅದಕ್ಕೆ ಆ ರೀತಿ ಇರಲಿ ಅಂತ ಚಿಕ್ಕ ಸೈಜಲ್ಲಿ ತೊಗೊಂಡು. ಇದು ನೋಡಿ ಸ್ನೇಹಿತರೆ, ಕಿವಿ ಓಲೆ ಇನ್ನೂ ಒಂದು ವಾರ ಆಗಿಲ್ಲ ತಂದು ಇಟ್ಕೊಂಡಿದ್ದೀವಿ. ಬ್ಯಾಕ್ ಸೈಡು ಕಂಬ ಇರುತ್ತಲ್ವ, ಅದು ಮುರಿದೋಗ್ಬಿಡ್ತು. ಒಂದು ಚೆನ್ನಾಗಿದೆ, ಇನ್ನೊಂದು ನೋಡ್ತಾ ಇರ್ಬೋದು ಈ ರೀತಿ ಮುರಿದೋಗಿದೆ. ಅದನ್ನು ಕೊಟ್ಬಿಟ್ಟು ಏನಾದರೂ ತೊಗೋಬೇಕಂತ ಸುಮ್ಮನೆ ಆಗಿಬಿಟ್ವಿ. ನಾವು ತಿರ್ಗಿ ವಾಪಸ್ಸು ಹಾಕೋಕ್ಕೆ ಹೋಗಲಿಲ್ಲ. ಇದು ಒಂದು ಡೈಲಿ ಯೂಸಿಗಂತ ತೊಗೊಂಡಿದ್ವಿ, ಇಟ್ಕೊಂಡಿದ್ವಿ. ಇದೊಂದು ಇರಲಿ ಅಂತಂದ್ಬಿಟ್ಟು. ಇನ್ನು ಯಾವೂ ನಾನು ಹೋಲ್ಡ್ ಇರುವಂಥ ಐಟಮ್ಸ್ ಯಾವುವೂ ಹಾಕಿಲ್ಲ, ಯಾಕಂದರೆ ನೆನಪಿರಬೇಕು ಅಷ್ಟೇ, ನೆನಪಿಗೋಸ್ಕರ ಇರಬೇಕು. ಇಲ್ಲಿ ನನ್ನ ಮಗಳು ಕೂಡ ತುಂಬ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ಒಳಗೆ ಬಂದಳು. ಅವಳಿಗೇನೋ ಗೊತ್ತಿಲ್ಲ, ಹಬ್ಬ ಹರಿದಿನ ಬಂತು ಅಂದರೆ ಫುಲ್ ಖುಷಿ. ಮನೇಲೆಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಈ ರೀತಿ ತೊಗೊಂಡು ಬಂದಿದ್ದೀವಿ. ಇಲ್ಲಿ ಬಾವಿ ಹತ್ರ ಅಂತ ಹೇಳಿದ್ನಲ್ವ, ಬಾವಿ ಹತ್ರ ಏನೇನು ಬೇಕೋ ಪೂಜೆ ಸಾಮಾನುಗಳು, ಆ ಸಾಮಾನುಗಳು ಎಲ್ಲನೂ ತೊಗೊಂಡು ಬಂದು ಇಲ್ಲಿ ನಮ್ಮ ಆಂಟಿ ಮಗಳು ಇಲ್ಲಿ ಕೂಡ ಅವಳೇ ಪೂಜೆ ಮಾಡ್ತಿದ್ದಾಳೆ. ಯಾಕಂತಂದರೆ ನಾನು ಮಾಡಲಿಲ್ಲ, ಅವಳೇ ಮಾಡ್ತಿದ್ದಾಳೆ. ಪ್ರತಿ ವರ್ಷ ನಾನೇ ಮಾಡೋದು, ಬಟ್ ಇಲ್ಲ ನೀನೇ ಮಾಡು ಅಂತ ಹೇಳಿದ್ಮೇಲೆ ಅವಳು ಮಾಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ಅಕ್ಕ ಅವರು ಇಬ್ಬರೂ ಸೇರಿ ಕೂಡ ಮಾಡಿದರು. ಕೆಳಗಡೆ ಬಾವಿ ಇದೆ ಸ್ನೇಹಿತರೆ, ತುಂಬ ನೀರಿದೆ. ಯಾಕಂದರೆ ಇಲ್ಲಿ ಹೋದ ವರ್ಷ ಫುಲ್ ಎಲ್ಲ ಮುಳುಗೋಗಿತ್ತು, ಪೂರ್ತಿ ನಾಗಪ್ಪ ಏನು ದೇವರಿದಾವಲ್ವ ಅಲ್ಲೆಲ್ಲ ಮುಳುಗೋಗಿತ್ತು. ಇವಾಗ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಇಬ್ಬರು ಸೇರಿಕೊಂಡು ಇಲ್ಲಿ ಮಾಡ್ತಾಯಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಸೈಲೆಂಟಾಗಿ ಪೂಜೆ ಮಾಡ್ತಾಯಿದ್ದಾರೆ ಅಂದರೆ ಒಂದು ಚೂರು ಕೂಡ ವಾಯ್ಸ್ ಬರ್ತಿಲ್ಲ. ನಾನು ಯಾವುದೇ ರೀತಿ ಮ್ಯೂಟ್ ಮಾಡಿಲ್ಲ, ಸೈಲೆಂಟಾಗೇ ಕೂತ್ಕೊಂಡಿದ್ದೀನಿ ನಾನು. ಅವರು ಕೂಡ ಸೈಲೆಂಟಾಗಿ ಪೂಜೆ ಮಾಡ್ತಾಯಿದ್ದಾರೆ, ಏನೂ ಸಹ ಮಾತಾಡ್ತಾ ಇಲ್ಲ ಇಬ್ಬರೂ.
ಭೀಮ ಅಲ್ಲಿ ಹೋಗೈತೆ ನೋಡ ಅಲ್ಲಿ.
ನಾವು ನೀವು ಉಂಡಿ ಒಂದ್ಸರಿ ಮುಖ್ಯ ಮಾಡಲ್ಲ. ಇವಳೆಲ್ಲ ಇಲ್ಲ.
ಹ್ಞೂ
ಇವನಿಟ್ಟಿಡ್ಲೆ
ಹ್ಞೂ ಅವನು ಹಾಕದ ಆಮೇಲೆ.
ಏ ಈ ಕಡೆ ಬರ್ರಿ ವರುಣ.
ಯಾಕೆ ಇಡ್ಲೆ ಹಂಗ ಇಡ್ಲೆ ಬಿಡ್ತೀವಿ.
ಅದ್ರಾಗ ಎಲೆಗ ಅಡಿಕೆ ಅದು ಬ್ಯಾಳೆ ಇದಾವಲ್ಲ.
ಇದ್ರಾಗ ಅವನ ಹಾಕಕ್ಕ
ಹ್ಞೂ
ಚಿಂಟು ಬೈಲ್ ಉದ್ನಿ ಕರೆ
ಹಾಂ,
ಹಿಂಗೆ ಎಲ್ಲಿ ಚಲೋ ಯಾವ ಕಡೆ ಅಲ್ಲೇ ಆಗ್ತೈತೆ.
ಮುಂದೆ ಏನು?
ಪೂಜೆ ಎಲ್ಲ ಮುಗಿತಾ ಬಂತು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಜೋಕಾಲಿ ಕಟ್ಟಿದ್ದಾರೆ, ತುಂಬ ದೊಡ್ಡದಾಗಿ ಜೋಕಾಲಿ ಕಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಈ ರೀತಿ ಪಂಚಮಿ ಹಬ್ಬ ಬಂತಂದರೆ ಜೋಕಾಲಿ ಕಟ್ಟೋದೇ ನೋಡ್ತಾ ಇರ್ಬೋದು. ಬಾವಿ ನೀರು ಎಷ್ಟಿದೆ ಅಂತ ಜೋಕಾಲಿ ಆಡೋದು. ಯಾಕಂದರೆ ಫಸ್ಟ್ ಟೈಮ್ ಆಡಬೇಕಾದ್ರೆ ಸ್ವಲ್ಪ ಮೈ ತಿರುಗುತ್ತೆ, ತಲೆ ಚಕ್ರ ಬರುತ್ತೆ, ಆ ರೀತಿ ಎಲ್ಲ ಆಗುತ್ತೆ. ಆದರೂ ಬಿಡಲ್ಲ ಜೋಕಾಲಿ ಆಡೋದು. ನೀರು ಸ್ವಲ್ಪ ಕಮ್ಮಿ ಇದೆ ಆದ್ರೂ. ಪೂಜೆ ಎಲ್ಲ ಮುಗಿತಾ ಬಂತು. ಆದರೂ ನಾನು ಇವಾಗ ನೆಕ್ಸ್ಟು ಹಾಲು ಹಾಕಬೇಕು ಸ್ನೇಹಿತರೆ, ಹಾಲು ಹಾಕಿಲ್ಲ.
ನಾನು ಹಾಲಕ್ಕೆ ಹೋದ್ನಾಗ ನನ್ನ ಫೋನಿಗೆ ಸೆಲ್ಫಿ ಕೊಡ್ತೀನಿ ಇನ್ಸ್ಟಾಗ್ರಾಮ್.
ಎಲ್ಲಾರು ಹಾಕಿ
ಕಾಯಿ ಹೊಡಿಲ್ಲ ಹಾಲ
ಅಲ್ಲ
ಇದ್ರಾಗ ಹಾಕಕ್ಕೆ ಅನ್ಕೊಳಕ್ಕೆ ಹಿಂಗೆ ಹಾಕಕ್ಕ
ಹ್ಞೂ
ತಡಿಯವ
ಈ ಕಡೆ ಹಾಕೋದು ನಾನು
ಬಾ ವರ್ಣ ಈ ಕಡೆ ಫೋಟೋ ತೆಗಿ.
ತಡಿಬೆ, ಇದು ನಿಂದು ನಿಂದು ತೆಗಿಬೆ, ಹಿಂಗೆ ನೋಡಕ್ಕೆ
ಹಂಗೆ ಹೋಗಲ್ಲ ಕಾಣ್ತ ಹೆಂಗ ಹೊಟ್ಟೆಗಿಲ್ಲಪ್ಪ.
ಬಿಡು, ಎಲ್ಲ ಹೋಗು ಒಂದೊಂದು ಫೋಟೋ ತೆಗಿ.
ಮೈ ಅಂತ ಬಿಡ್ತಾವ.
ನಾವು ಒಬ್ಬನ ಹಾಕತ್ನವ.
ಮತ್ತೆ ಸಾಕಾದ್ರೆ ಸಾಕಾದ್ರೆ ಕೈ ಬಿಡತ್ತೆ ನೀನು.
ಮುಂದಕ್ಕೆ ಹೋಗಲೇ, ಮುಂದಕ್ಕೆ ಹೋಗು.
ನೀರು ಬರ್ತಾ ಅಲ್ಲೇ ಬರ್ತಾ ಇದಾವ.
ತಡ್ಕೊಲ್ ಗಾಡಿ
ಯಾಕೆ ಯಾಕಾರ ಬರ್ತೈತಿ ಅಲ್ವೇ? ತೆಗಿ, ನಾ ಒಬ್ಬನ ಹಾಕತ್ ನೋಡು, ಕಟ್ ಹೆಂಗೆ ಹಾಕತ್ ಹೀಗೆ
ಹ್ಞೂ
ಹಾಕತ್ ಬಿಡು.
ಇಷ್ಟ್ರಾಗ
ಹ್ಞೂ ಅಷ್ಟ ಹಾಕ್ಬಿಡು. ಕೈ ಹಿಡ್ಕೋಬೇಕು.
ಕೈ ಹಿಡ್ಕೋಬೇಕಮ್ಮ.
ಅದು ಗೊತ್ತಾತ ಹಿಂಗ.
ಹ್ಞೂ
ಹ್ಞೂ ಹ್ಞೂ ಯಾವಾಗಲೂ ಹಂಗೆ ಕೈ ಹಿಡ್ಕೊಂಡು ಹಾಕ್ಬೇಕು. ಉದ್ದಿನ ಕಡ್ಡಿ ಬೆಳಕಾರ ಹಾಲು ಹಾಕಾಕಾರ ಕಾಲು ಕರೆಕ್ಟ್ ಇಡು.
ನಾನು ಜಗ್ಗಿ ಜಗ್ಗಿ ಹಾಕ್ತೀನಿ. ಬಿಲ್ ನೋಡ್ ಬಿಲ್ಲಿ.
ಜಾರ್ತತಮ್ಮ ಅಲ್ಲಿ.
ಎಷ್ಟೋ ಇಲ್ಲಿವರೆಗೂ ಬಂದತ್ ನೀರು.
ಕೈ ಮುಗಿ ಹೋಗ್ರಿ.
ಎಲ್ಲಿ?
ಇಲ್ಲೇ ಕೈ ಮುಗಿ ನಿಂತ್ಕ. ಇಬ್ಬರು ನಿಂತ್ಕೊಳ್ರಿ.
ಮುದ್ದೆ ಹೋಗೋದಲ್ಲ.
ಹಾಕು ಇರ್ಲಿ ತಗೋ.
ಇಲ್ಲ.
ಮುಗಿಯಾಕಿದ ಮತ್ತೆ.
ಹಾಕ್ ಬಾ.
ಹ್ಞೂ ಹ್ಞೂ ಯಾರು ಬಾಟ.
ನೋಡಿದಲ್ಲ ಸ್ನೇಹಿತರೆ, ಯಾವ ರೀತಿ ನಮ್ಮ ಆಚರಣೆ ಪದ್ಧತಿ ಯಾವುದೂ ಬಿಟ್ಟಿಲ್ಲ. ಹಿರಿಯವರು ಯಾವ ರೀತಿ ಮಾಡ್ಕೊಂಬಂದ್ರೆ ಅದೇ ರೀತಿ ನಾವು ಕೂಡ ಮಾಡ್ತಾ ಇರೋದು. ಕೊನೆಯದಾಗಿ ಪೂಜೆ ಮುಗೀತು, ಹಾಲು ಕೂಡ ಎರೆದ್ವಿ ನಾಗಪ್ಪಗೆ. Thank you thank you for watching.